ಅಂತಾರಾಷ್ಟ್ರೀಯ ಮಾಫಿಯಾ ಏನಿದು?
ಜಯಪ್ರಕಾಶ್ ಶೆಟ್ಟಿ ನೋಡಿ, ಈಗ ಚಿನ್ನವನ್ನ ತರೋದ್ರಲ್ಲಿ ತಪ್ಪಿಲ್ಲ, ಆದ್ರೆ ಅದಕ್ಕೆ ಆದಂತ ಒಂದಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಅನ್ನ ಕಸ್ಟಮ್ಸ್ ಡಿಪಾರ್ಟ್ಮೆಂಟ್ ನಲ್ಲಿ ಫಾಲೋ ಮಾಡಲೇಬೇಕಾಗುತ್ತೆ. ನೋಡಿ, 1 ಕೆಜಿ ಚಿನ್ನವನ್ನ ಹೊರದೇಶದಿಂದ ಇಲ್ಲಿಗೆ ತರ್ತಾರೆ ಅಂತಂದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಟ್ಯಾಕ್ಸ್ ಅನ್ನ ಕಟ್ಟಿರ್ಬೇಕು, ಅದಕ್ಕೆ ರಿಲೇಟೆಡ್ ಆಗಿರುವಂತಹ ಪರ್ಚೇಸ್ ನ ಒಂದು ಚೀಟಿಯನ್ನ ಕೂಡ ಇಟ್ಕೊಂಡಿರ್ಬೇಕು. ಆ ರಶೀದಿ ಇಲ್ಲದೆ ಇದ್ರೆ ವಿತೌಟ್ ಬಿಲ್ ಇವರು ಈ ರೀತಿಯಾಗಿ ಟ್ರಾನ್ಸ್ಪೋರ್ಟ್ ಮಾಡುವ ಹಿನ್ನೆಲೆಯಲ್ಲಿ ಇದಕ್ಕೆ ಸ್ಮಗ್ಲಿಂಗ್ ಅಂತ ಕೂಡ ಕರೀತಾರೆ. ಅಂದ್ರೆ ಎಲ್ಲೋ ಒಂದ್ ಕಡೆ ದೇಶದ ತೆರಿಗೆಯನ್ನ ಕಟ್ಟದೆ ಅದನ್ನ ವಂಚನೆ ಮಾಡುವ ಹಿನ್ನೆಲೆಯಲ್ಲಿ ನೋಡಿ, ಇಲ್ಲಿ 1 ಕೆಜಿ ಚಿನ್ನಕ್ಕೆ ನಾವು 80,000 ರೂಪಾಯಿ ಅಥವಾ 100 ಗ್ರಾಮ್ ಚಿನ್ನ, 10 ಗ್ರಾಮ್ ಚಿನ್ನಕ್ಕೆ 80,000 ರೂಪಾಯಿ ಕೊಟ್ರೆ ಅದೇ 10 ಗ್ರಾಮ್ ಚಿನ್ನ ಬೇರೆ ಹೊರದೇಶದಲ್ಲಿ ಅಷ್ಟೇ ಇರುತ್ತೆ, ಆದ್ರೆ ಅದಕ್ಕೆ ಟ್ಯಾಕ್ಸ್ ಇರೋದಿಲ್ಲ. ಅಲ್ಲಿ ಅತ್ಯಂತ ಕಡಿಮೆ ಬೆಲೆಗೆ ಚಿನ್ನ ಸಿಗುತ್ತೆ, ಅದಕ್ಕೆ ಟ್ಯಾಕ್ಸ್ ಇರೋದಿಲ್ಲ. ಸೊ ಟ್ಯಾಕ್ಸ್ ಅನ್ನ ಕಟ್ಟದೆ ಅದರ ಕಣ್ತಪ್ಪಿಸಿ ಬೇರೆ ದೇಶದಿಂದ ಚಿನ್ನವನ್ನ ಇಲ್ಲಿ ತಂದು ಅದನ್ನ ಮಾರಾಟ ಮಾಡಿ ಅದರಿಂದ ಹೆಚ್ಚು ಬಂಡವಾಳವನ್ನ ತೆಗೆದುಕೊಳ್ಳುವಂತ ಕೆಲಸಕ್ಕೆ ಈ ರೀತಿಯಾಗಿ ಸ್ಮಗ್ಲಿಂಗ್ ಅನ್ನ ಮಾಡ್ತಾರೆ. ಆದ್ರೆ ಇವರು ವಿತೌಟ್ ಬಿಲ್ ಅನ್ನ ತರುವ ಹಿನ್ನೆಲೆಯಲ್ಲಿ ಇದು ರಿಲೇಟೆಡ್ ಟು ಸ್ಮಗ್ಲಿಂಗ್ ಅಂತಾನೆ ಕರೆಸ್ಕೊಳ್ಳುತ್ತೆ. ರನ್ಯಾ ರಾವ್ ಕೇಸಲ್ಲಿ ಕೂಡ ಇದೇ ಆಗಿರೋದು. ನೋಡಿ, ಸಾಕಷ್ಟು ಬಾರಿ ರನ್ಯಾ ರಾವ್ ದುಬೈಗೆ ಪ್ರವಾಸ ಮಾಡಿ ಬಂದಿದ್ದಾರೆ. ಕಳೆದ ಒಂದು ವರ್ಷದಲ್ಲಿ 23 ಬಾರಿ dubai ಪ್ರವಾಸವನ್ನ ಮಾಡಿದ್ರು. ಪ್ರತಿ ಬಾರಿಯೂ ಕೂಡ ದುಬೈಗೆ ಹೋಗಿ ಬರಬೇಕಾದ್ರೆ ಇದೇ ರೀತಿಯಾಗಿ ಚಿನ್ನದ ಬಿಸ್ಕೆಟ್ ಗಳನ್ನ ತರ್ತಾ ಇದ್ರ ಅನ್ನೋ ಅನುಮಾನಗಳು ಮೂಡ್ತಾ ಇದೆ. ಇವತ್ತಿನಿಂದ DRI ಅಧಿಕಾರಿಗಳು ಕೂಡ ಅಂದ್ರೆ ಇಂಟ್ರಾಗೇಷನ್ ಅನ್ನ ಶುರು ಮಾಡಿದ್ದಾರೆ. ನಿನ್ನೆ ಅಷ್ಟೇ ರನ್ಯಾ ರಾವ್ನ ಕಸ್ಟಡಿಗೆ ಪಡೆದುಕೊಂಡಿದ್ರು. ನೋಡಿ, ಇಲ್ಲಿ DRI entry ಆಗೋದು ಯಾವಾಗ ಅಂತಂದ್ರೆ ದೊಡ್ಡ ಮಟ್ಟದಲ್ಲಿ ಈ ರೀತಿಯಾದಂತ ಸ್ಮಗ್ಲಿಂಗ್ ಆದಾಗ DRI entry ಆಗುತ್ತೆ. ಉದಾಹರಣೆ ಹೇಳ್ಬೇಕು ಅಂದ್ರೆ ಜಯಪ್ರಕಾಶ್ ಶೆಟ್ಟಿ ನೋಡಿ, ಒಂದು ಸಣ್ಣ ಪುಟ್ಟ ಕ್ರೈಮ್ಗಳಾದಾಗ ಸ್ಥಳೀಯ ಪೊಲೀಸರು ಎಂಟ್ರಿ ಕೊಡ್ತಾರೆ, ಅದು ದೊಡ್ಡ ಮಟ್ಟಕ್ಕೆ ತಿರುವಾದಾಗ CID entry ಕೊಡುತ್ತೆ. ಅದಕ್ಕಿಂತ ದೊಡ್ಡ ಮಟ್ಟದಲ್ಲಿ ಚರ್ಚೆಗಳಾದಾಗ cbi ಅಂತ ಏಜೆನ್ಸಿಗಳು, ಸೆಂಟ್ರಲ್ ಏಜೆನ್ಸಿಗಳು ಎಂಟ್ರಿ ಆಗುತ್ತೆ. ಇಲ್ಲೂ ಕೂಡ DRI ಅಧಿಕಾರಿಗಳಿರ್ತಾರಲ್ಲ, ಇವರ ಕೆಲಸನೇ ಇದು. ಸ್ಮಗ್ಲಿಂಗ್ ಅಲ್ಲಿ ಅತಿ ದೊಡ್ಡ ಮೌಲ್ಯದ ಸ್ಮಗ್ಲಿಂಗ್ ಅನ್ನ ಮಾಡ್ತಾ ಇದ್ರೆ ಅದರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ಕಲೆ ಹಾಕೋದಕ್ಕೆ ಶುರುವಾಗ್ತಾರೆ, ಅವರನ್ನ ಫಾಲೋ ಮಾಡ್ತಿರ್ತಾರೆ, ಖಚಿತ ಮಾಹಿತಿ ಮೇರೆಗೆ ಅವರನ್ನ ಲಾಕ್ ಮಾಡುವಂತ ಕೆಲಸವನ್ನ ಕೂಡ ಮಾಡ್ತಾರೆ. ಇಲ್ಲಿಯೂ ಕೂಡ ಅದೇ ಆಗಿರೋದು. DRI ಅಧಿಕಾರಿಗಳಿಗೆ ಈ ರೀತಿಯಾಗಿ ರನ್ಯಾ ರಾವ್ ಚಿನ್ನದ ಬಿಸ್ಕೆಟ್ ಗಳನ್ನ ತಮ್ಮ ಒಳ ಉಡುಪಿನಲ್ಲಿ ಇಟ್ಕೊಂಡು ಬರ್ತಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದ್ದಂತೆ ದೆಹಲಿ ಕಸ್ಟಮ್ಸ್ ನಿಂದ ಥ್ರೂ ಇಂಟರ್ನ್ಯಾಷನಲ್ ಏರ್ಪೋರ್ಟ್ bengaluru ಗೆ ಕಾಂಟ್ಯಾಕ್ಟ್ ಮಾಡಿ ಈ ತರ ಒಬ್ಬ ಪ್ಯಾಸೆಂಜರ್ ಚಿನ್ನದ ಬಿಸ್ಕೆಟ್ ಗಳನ್ನ ಕಳ್ಳ ಮಾರ್ಗದಲ್ಲಿ ತರ್ತಿದ್ದಾರೆ ಅಂತ ಹೇಳಿದಾಗ ಚೆಕ್ ಮಾಡ್ತಾರೆ. ಸೊ ಈ ರೀತಿಯಾದಂತ ಇನ್ಫಾರ್ಮೇಶನ್ ಹೋಗುತ್ತೆ. ತಕ್ಷಣ ಇಲ್ಲಿದ್ದಂತ DRI ಅಧಿಕಾರಿಗಳು ಕೂಡ ಆಕೆಯನ್ನ ವಶಕ್ಕೆ ಪಡೆದುಕೊಂಡು ಸರ್ಚ್ ಮಾಡಿದಾಗ ಅಲ್ಲಿ ಕೆಜಿ ಗಟ್ಟಲೆ ಚಿನ್ನಗಳು ಸಿಕ್ಕತ್ತೆ. ಚಿನ್ನ ಸಿಗ್ತಾ ಇದ್ದಂತೆ ನೋಡಿ, 14 ಕೆಜಿ ಚಿನ್ನ ಅಂತಂದ್ರೆ ಕೋಟ್ಯಾಂತರ ರೂಪಾಯಿ ಇಲ್ಲಿ ವ್ಯವಹಾರ. ಸೊ ಇಲ್ಲಿ ಸ್ಮಗ್ಲಿಂಗ್ ಮಾಡ್ತಾ ಇರೋದು ಗೊತ್ತಾಗಿರೋದು ಪಕ್ಕಾ ಗೊತ್ತಾಗಿರುವಂತಹ ಮಾಹಿತಿ ಹಿನ್ನೆಲೆಯಲ್ಲಿ DRI ಅಧಿಕಾರಿಗಳು ಅಲ್ಲಿ ನಿನ್ನೆ ಅವರು ಕಸ್ಟಡಿಗೆ ಕೇಳಬೇಕಾದ್ರೆ ನ್ಯಾಯಮೂರ್ತಿಗಳ ಮುಂದೆ ಒಂದಷ್ಟು ವಾದವನ್ನ ಮಂಡಿಸ್ತಾ ಇದ್ರು. ಇದರ ಹಿಂದೆ ದೊಡ್ಡ ಸಿಂಡಿಕೇಟ್ ವರ್ಕ್ ಮಾಡ್ತಾ ಇದೆ, ಪ್ರಭಾವಿಗಳ ಕೈವಾಡ ಇದೆ, ಒಂದಷ್ಟು ಜನ ಅಧಿಕಾರಿಗಳ ಕೈವಾಡ ಇದೆ.
ಬಂದೆ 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 ನನ್ನ ಜೊತೆ ಶ್ರೀಲಕ್ಷ್ಮಿ ಅವರು ಕೂಡ ಜಾಯ್ನ್ ಆಗಿ. ಶ್ರೀಲಕ್ಷ್ಮಿ, ನಿಮ್ಮಿಂದ ಕೂಡ ಅಪ್ಡೇಟ್ ಬಯಸ್ತಾ ಇದ್ದೀನಿ. ಜೊತೆಗೆ ನನಗೆ ಇಲ್ಲಿ ರನ್ಯಾ ಅವರ ಬಗ್ಗೆ ಕೇಳಲಿಕ್ಕಿರುವಂತದ್ದು, ಅಂತಾರಾಷ್ಟ್ರೀಯ ಮಾಫಿಯಾ ಏನಿದು?
ಜಯಪ್ರಕಾಶ್ ಶೆಟ್ಟಿ, ನೋಡಿ, ಈಗ ಚಿನ್ನವನ್ನ ತರೋದ್ರಲ್ಲಿ ತಪ್ಪಿಲ್ಲ, ಆದ್ರೆ ಅದಕ್ಕೆ ಆದಂತ ಒಂದಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಅನ್ನ ಕಸ್ಟಮ್ಸ್ ಡಿಪಾರ್ಟ್ಮೆಂಟ್ ನಲ್ಲಿ ಫಾಲೋ ಮಾಡ್ಲೇಬೇಕಾಗುತ್ತೆ. ನೋಡಿ, 1 ಕೆಜಿ ಚಿನ್ನವನ್ನ ಹೊರದೇಶದಿಂದ ಇಲ್ಲಿಗೆ ತರ್ತಾರೆ ಅಂತಂದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಟ್ಯಾಕ್ಸ್ ಅನ್ನ ಕಟ್ಟಿರ್ಬೇಕು, ಅದಕ್ಕೆ ರಿಲೇಟೆಡ್ ಆಗಿರುವಂತಹ ಪರ್ಚೇಸ್ ನ ಒಂದು ಚೀಟಿಯನ್ನ ಕೂಡ ಇಟ್ಕೊಂಡಿರ್ಬೇಕು. ಆ ರಶೀದಿ ಇಲ್ಲದೆ ಇದ್ರೆ ವಿತೌಟ್ ಬಿಲ್ ಇವರು ಈ ರೀತಿಯಾಗಿ ಟ್ರಾನ್ಸ್ಪೋರ್ಟ್ ಮಾಡುವ ಹಿನ್ನೆಲೆಯಲ್ಲಿ ಇದಕ್ಕೆ ಸ್ಮಗ್ಲಿಂಗ್ ಅಂತ ಕೂಡ ಕರೀತಾರೆ. ಅಂದ್ರೆ ಎಲ್ಲೋ ಒಂದ್ ಕಡೆ ದೇಶದ ತೆರಿಗೆಯನ್ನ ಕಟ್ಟದೆ ಅದನ್ನ ವಂಚನೆ ಮಾಡುವ ಹಿನ್ನೆಲೆಯಲ್ಲಿ ನೋಡಿ, ಇಲ್ಲಿ 1 ಕೆಜಿ ಚಿನ್ನಕ್ಕೆ ನಾವು 80,000 ರೂಪಾಯಿ ಅಥವಾ 100 ಗ್ರಾಮ್ ಚಿನ್ನ, 10 ಗ್ರಾಮ್ ಚಿನ್ನಕ್ಕೆ 80,000 ರೂಪಾಯಿ ಕೊಟ್ರೆ ಅದೇ 10 ಗ್ರಾಮ್ ಚಿನ್ನ ಬೇರೆ ಹೊರದೇಶದಲ್ಲಿ ಅಷ್ಟೇ ಇರುತ್ತೆ, ಆದ್ರೆ ಅದಕ್ಕೆ ಟ್ಯಾಕ್ಸ್ ಇರೋದಿಲ್ಲ. ಅಲ್ಲಿ ಅತ್ಯಂತ ಕಡಿಮೆ ಬೆಲೆಗೆ ಚಿನ್ನ ಸಿಗುತ್ತೆ, ಅದಕ್ಕೆ ಟ್ಯಾಕ್ಸ್ ಇರೋದಿಲ್ಲ. ಸೊ ಟ್ಯಾಕ್ಸ್ ಅನ್ನ ಕಟ್ಟದೆ ಅದರ ಕಣ್ತಪ್ಪಿಸಿ ಬೇರೆ ದೇಶದಿಂದ ಚಿನ್ನವನ್ನ ಇಲ್ಲಿ ತಂದು ಅದನ್ನ ಮಾರಾಟ ಮಾಡಿ ಅದರಿಂದ ಹೆಚ್ಚು ಬಂಡವಾಳವನ್ನ ತೆಗೆದುಕೊಳ್ಳುವಂತ ಕೆಲಸಕ್ಕೆ ಈ ರೀತಿಯಾಗಿ ಸ್ಮಗ್ಲಿಂಗ್ ಅನ್ನ ಮಾಡ್ತಾರೆ. ಆದ್ರೆ ಇವರು ವಿತೌಟ್ ಬಿಲ್ ಅನ್ನ ತರುವ ಹಿನ್ನೆಲೆಯಲ್ಲಿ ಇದು ರಿಲೇಟೆಡ್ ಟು ಸ್ಮಗ್ಲಿಂಗ್ ಅಂತಾನೆ ಕರೆಸ್ಕೊಳ್ಳುತ್ತೆ. ರನ್ಯಾ ರಾವ್ ಕೇಸಲ್ಲಿ ಕೂಡ ಇದೇ ಆಗಿರೋದು. ನೋಡಿ, ಸಾಕಷ್ಟು ಬಾರಿ ರನ್ಯಾ ರಾವ್ ದುಬೈಗೆ ಪ್ರವಾಸ ಮಾಡಿ ಬಂದಿದ್ದಾರೆ. ಕಳೆದ ಒಂದು ವರ್ಷದಲ್ಲಿ 23 ಬಾರಿ dubai ಪ್ರವಾಸವನ್ನ ಮಾಡಿದ್ರು. ಪ್ರತಿ ಬಾರಿಯೂ ಕೂಡ ದುಬೈಗೆ ಹೋಗಿ ಬರಬೇಕಾದ್ರೆ ಇದೇ ರೀತಿಯಾಗಿ ಚಿನ್ನದ ಬಿಸ್ಕೆಟ್ ಗಳನ್ನ ತರ್ತಾ ಇದ್ರ ಅನ್ನೋ ಅನುಮಾನಗಳು ಮೂಡ್ತಾ ಇದೆ. ಇವತ್ತಿನಿಂದ DRI ಅಧಿಕಾರಿಗಳು ಕೂಡ ಅಂದ್ರೆ ಇಂಟ್ರಾಗೇಷನ್ ಅನ್ನ ಶುರು ಮಾಡಿದ್ದಾರೆ. ನಿನ್ನೆ ಅಷ್ಟೇ ರನ್ಯಾ ರಾವ್ನ ಕಸ್ಟಡಿಗೆ ಪಡೆದುಕೊಂಡಿದ್ರು. ನೋಡಿ, ಇಲ್ಲಿ DRI entry ಆಗೋದು ಯಾವಾಗ ಅಂತಂದ್ರೆ ದೊಡ್ಡ ಮಟ್ಟದಲ್ಲಿ ಈ ರೀತಿಯಾದಂತ ಸ್ಮಗ್ಲಿಂಗ್ ಆದಾಗ DRI entry ಆಗುತ್ತೆ. ಉದಾಹರಣೆ ಹೇಳ್ಬೇಕು ಅಂದ್ರೆ ಜಯಪ್ರಕಾಶ್ ಶೆಟ್ಟಿ, ನೋಡಿ, ಒಂದು ಸಣ್ಣ ಪುಟ್ಟ ಕ್ರೈಮ್ಗಳಾದಾಗ ಸ್ಥಳೀಯ ಪೊಲೀಸರು ಎಂಟ್ರಿ ಕೊಡ್ತಾರೆ, ಅದು ದೊಡ್ಡ ಮಟ್ಟಕ್ಕೆ ತಿರುವಾದಾಗ CID entry ಕೊಡುತ್ತೆ. ಅದಕ್ಕಿಂತ ದೊಡ್ಡ ಮಟ್ಟದಲ್ಲಿ ಚರ್ಚೆಗಳಾದಾಗ cbi ಅಂತ ಏಜೆನ್ಸಿಗಳು, ಸೆಂಟ್ರಲ್ ಏಜೆನ್ಸಿಗಳು ಎಂಟ್ರಿ ಆಗುತ್ತೆ. ಇಲ್ಲೂ ಕೂಡ DRI ಅಧಿಕಾರಿಗಳಿರ್ತಾರಲ್ಲ, ಇವರ ಕೆಲಸನೇ ಇದು. ಸ್ಮಗ್ಲಿಂಗ್ ಅಲ್ಲಿ ಅತಿ ದೊಡ್ಡ ಮೌಲ್ಯದ ಸ್ಮಗ್ಲಿಂಗ್ ಅನ್ನ ಮಾಡ್ತಾ ಇದ್ರೆ ಅದರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ಕಲೆ ಹಾಕೋದಕ್ಕೆ ಶುರುವಾಗ್ತಾರೆ, ಅವರನ್ನ ಫಾಲೋ ಮಾಡ್ತಿರ್ತಾರೆ, ಖಚಿತ ಮಾಹಿತಿ ಮೇರೆಗೆ ಅವರನ್ನ ಲಾಕ್ ಮಾಡುವಂತ ಕೆಲಸವನ್ನ ಕೂಡ ಮಾಡ್ತಾರೆ. ಇಲ್ಲಿಯೂ ಕೂಡ ಅದೇ ಆಗಿರೋದು. DRI ಅಧಿಕಾರಿಗಳಿಗೆ ಈ ರೀತಿಯಾಗಿ ರನ್ಯಾ ರಾವ್ ಚಿನ್ನದ ಬಿಸ್ಕೆಟ್ ಗಳನ್ನ ತಮ್ಮ ಒಳ ಉಡುಪಿನಲ್ಲಿ ಇಟ್ಕೊಂಡು ಬರ್ತಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದ್ದಂತೆ ದೆಹಲಿ ಕಸ್ಟಮ್ಸ್ ನಿಂದ ಥ್ರೂ ಇಂಟರ್ನ್ಯಾಷನಲ್ ಏರ್ಪೋರ್ಟ್ bengaluru ಗೆ ಕಾಂಟ್ಯಾಕ್ಟ್ ಮಾಡಿ ಈ ತರ ಒಬ್ಬ ಪ್ಯಾಸೆಂಜರ್ ಚಿನ್ನದ ಬಿಸ್ಕೆಟ್ ಗಳನ್ನ ಕಳ್ಳ ಮಾರ್ಗದಲ್ಲಿ ತರ್ತಿದ್ದಾರೆ ಅಂತ ಹೇಳಿದಾಗ ಚೆಕ್ ಮಾಡ್ತಾರೆ. ಸೊ ಈ ರೀತಿಯಾದಂತ ಇನ್ಫಾರ್ಮೇಶನ್ ಹೋಗುತ್ತೆ. ತಕ್ಷಣ ಇಲ್ಲಿದ್ದಂತ DRI ಅಧಿಕಾರಿಗಳು ಕೂಡ ಆಕೆಯನ್ನ ವಶಕ್ಕೆ ಪಡೆದುಕೊಂಡು ಸರ್ಚ್ ಮಾಡಿದಾಗ ಅಲ್ಲಿ ಕೆಜಿ ಗಟ್ಟಲೆ ಚಿನ್ನಗಳು ಸಿಕ್ಕತ್ತೆ. ಚಿನ್ನ ಸಿಗ್ತಾ ಇದ್ದಂತೆ ನೋಡಿ, 14 ಕೆಜಿ ಚಿನ್ನ ಅಂತಂದ್ರೆ ಕೋಟ್ಯಾಂತರ ರೂಪಾಯಿ ಇಲ್ಲಿ ವ್ಯವಹಾರ. ಸೊ ಇಲ್ಲಿ ಸ್ಮಗ್ಲಿಂಗ್ ಮಾಡ್ತಾ ಇರೋದು ಗೊತ್ತಾಗಿರೋದು, ಪಕ್ಕಾ ಗೊತ್ತಾಗಿರುವಂತಹ ಮಾಹಿತಿ ಹಿನ್ನೆಲೆಯಲ್ಲಿ DRI ಅಧಿಕಾರಿಗಳು ಅಲ್ಲಿ ನಿನ್ನೆ ಅವರು ಕಸ್ಟಡಿಗೆ ಕೇಳಬೇಕಾದ್ರೆ ನ್ಯಾಯಮೂರ್ತಿಗಳ ಮುಂದೆ ಒಂದಷ್ಟು ವಾದವನ್ನ ಮಂಡಿಸ್ತಾ ಇದ್ರು. ಇದರ ಹಿಂದೆ ದೊಡ್ಡ ಸಿಂಡಿಕೇಟ್ ವರ್ಕ್ ಮಾಡ್ತಾ ಇದೆ, ಪ್ರಭಾವಿಗಳ ಕೈವಾಡ ಇದೆ, ಒಂದಷ್ಟು ಜನ ಅಧಿಕಾರಿಗಳ ಕೈವಾಡ ಇದೆ.
ಬಂದೆ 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 ನನ್ನ ಜೊತೆ ಶ್ರೀಲಕ್ಷ್ಮಿ ಅವರು ಕೂಡ ಜಾಯ್ನ್ ಆಗಿ. ಶ್ರೀಲಕ್ಷ್ಮಿ, ನಿಮ್ಮಿಂದ ಕೂಡ ಅಪ್ಡೇಟ್ ಬಯಸ್ತಾ ಇದ್ದೀನಿ. ಜೊತೆಗೆ ನನಗೆ ಇಲ್ಲಿ ರನ್ಯಾ ಅವರ ಬಗ್ಗೆ ಕೇಳಲಿಕ್ಕಿರುವಂತದ್ದು, ಅಂತಾರಾಷ್ಟ್ರೀಯ ಮಾಫಿಯಾ ಏನಿದು?
ಜಯಪ್ರಕಾಶ್ ಶೆಟ್ಟಿ, ನೋಡಿ, ಈಗ ಚಿನ್ನವನ್ನ ತರೋದ್ರಲ್ಲಿ ತಪ್ಪಿಲ್ಲ, ಆದ್ರೆ ಅದಕ್ಕೆ ಆದಂತ ಒಂದಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಅನ್ನ ಕಸ್ಟಮ್ಸ್ ಡಿಪಾರ್ಟ್ಮೆಂಟ್ ನಲ್ಲಿ ಫಾಲೋ ಮಾಡ್ಲೇಬೇಕಾಗುತ್ತೆ. ನೋಡಿ, 1 ಕೆಜಿ ಚಿನ್ನವನ್ನ ಹೊರದೇಶದಿಂದ ಇಲ್ಲಿಗೆ ತರ್ತಾರೆ ಅಂತಂದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಟ್ಯಾಕ್ಸ್ ಅನ್ನ ಕಟ್ಟಿರ್ಬೇಕು, ಅದಕ್ಕೆ ರಿಲೇಟೆಡ್ ಆಗಿರುವಂತಹ ಪರ್ಚೇಸ್ ನ ಒಂದು ಚೀಟಿಯನ್ನ ಕೂಡ ಇಟ್ಕೊಂಡಿರ್ಬೇಕು. ಆ ರಶೀದಿ ಇಲ್ಲದೆ ಇದ್ರೆ ವಿತೌಟ್ ಬಿಲ್ ಇವರು ಈ ರೀತಿಯಾಗಿ ಟ್ರಾನ್ಸ್ಪೋರ್ಟ್ ಮಾಡುವ ಹಿನ್ನೆಲೆಯಲ್ಲಿ ಇದಕ್ಕೆ ಸ್ಮಗ್ಲಿಂಗ್ ಅಂತ ಕೂಡ ಕರೀತಾರೆ. ಅಂದ್ರೆ ಎಲ್ಲೋ ಒಂದ್ ಕಡೆ ದೇಶದ ತೆರಿಗೆಯನ್ನ ಕಟ್ಟದೆ ಅದನ್ನ ವಂಚನೆ ಮಾಡುವ ಹಿನ್ನೆಲೆಯಲ್ಲಿ ನೋಡಿ, ಇಲ್ಲಿ 1 ಕೆಜಿ ಚಿನ್ನಕ್ಕೆ ನಾವು 80,000 ರೂಪಾಯಿ ಅಥವಾ 100 ಗ್ರಾಮ್ ಚಿನ್ನ, 10 ಗ್ರಾಮ್ ಚಿನ್ನಕ್ಕೆ 80,000 ರೂಪಾಯಿ ಕೊಟ್ರೆ ಅದೇ 10 ಗ್ರಾಮ್ ಚಿನ್ನ ಬೇರೆ ಹೊರದೇಶದಲ್ಲಿ ಅಷ್ಟೇ ಇರುತ್ತೆ, ಆದ್ರೆ ಅದಕ್ಕೆ ಟ್ಯಾಕ್ಸ್ ಇರೋದಿಲ್ಲ. ಅಲ್ಲಿ ಅತ್ಯಂತ ಕಡಿಮೆ ಬೆಲೆಗೆ ಚಿನ್ನ ಸಿಗುತ್ತೆ, ಅದಕ್ಕೆ ಟ್ಯಾಕ್ಸ್ ಇರೋದಿಲ್ಲ. ಸೊ ಟ್ಯಾಕ್ಸ್ ಅನ್ನ ಕಟ್ಟದೆ ಅದರ ಕಣ್ತಪ್ಪಿಸಿ ಬೇರೆ ದೇಶದಿಂದ ಚಿನ್ನವನ್ನ ಇಲ್ಲಿ ತಂದು ಅದನ್ನ ಮಾರಾಟ ಮಾಡಿ ಅದರಿಂದ ಹೆಚ್ಚು ಬಂಡವಾಳವನ್ನ ತೆಗೆದುಕೊಳ್ಳುವಂತ ಕೆಲಸಕ್ಕೆ ಈ ರೀತಿಯಾಗಿ ಸ್ಮಗ್ಲಿಂಗ್ ಅನ್ನ ಮಾಡ್ತಾರೆ. ಆದ್ರೆ ಇವರು ವಿತೌಟ್ ಬಿಲ್ ಅನ್ನ ತರುವ ಹಿನ್ನೆಲೆಯಲ್ಲಿ ಇದು ರಿಲೇಟೆಡ್ ಟು ಸ್ಮಗ್ಲಿಂಗ್ ಅಂತಾನೆ ಕರೆಸ್ಕೊಳ್ಳುತ್ತೆ. ರನ್ಯಾ ರಾವ್ ಕೇಸಲ್ಲಿ ಕೂಡ ಇದೇ ಆಗಿರೋದು. ನೋಡಿ, ಸಾಕಷ್ಟು ಬಾರಿ ರನ್ಯಾ ರಾವ್ ದುಬೈಗೆ ಪ್ರವಾಸ ಮಾಡಿ ಬಂದಿದ್ದಾರೆ. ಕಳೆದ ಒಂದು ವರ್ಷದಲ್ಲಿ 23 ಬಾರಿ dubai ಪ್ರವಾಸವನ್ನ ಮಾಡಿದ್ರು. ಪ್ರತಿ ಬಾರಿಯೂ ಕೂಡ ದುಬೈಗೆ ಹೋಗಿ ಬರಬೇಕಾದ್ರೆ ಇದೇ ರೀತಿಯಾಗಿ ಚಿನ್ನದ ಬಿಸ್ಕೆಟ್ ಗಳನ್ನ ತರ್ತಾ ಇದ್ರ ಅನ್ನೋ ಅನುಮಾನಗಳು ಮೂಡ್ತಾ ಇದೆ. ಇವತ್ತಿನಿಂದ DRI ಅಧಿಕಾರಿಗಳು ಕೂಡ ಅಂದ್ರೆ ಇಂಟ್ರಾಗೇಷನ್ ಅನ್ನ ಶುರು ಮಾಡಿದ್ದಾರೆ. ನಿನ್ನೆ ಅಷ್ಟೇ ರನ್ಯಾ ರಾವ್ನ ಕಸ್ಟಡಿಗೆ ಪಡೆದುಕೊಂಡಿದ್ರು. ನೋಡಿ, ಇಲ್ಲಿ DRI entry ಆಗೋದು ಯಾವಾಗ ಅಂತಂದ್ರೆ ದೊಡ್ಡ ಮಟ್ಟದಲ್ಲಿ ಈ ರೀತಿಯಾದಂತ ಸ್ಮಗ್ಲಿಂಗ್ ಆದಾಗ DRI entry ಆಗುತ್ತೆ. ಉದಾಹರಣೆ ಹೇಳ್ಬೇಕು ಅಂದ್ರೆ ಜಯಪ್ರಕಾಶ್ ಶೆಟ್ಟಿ, ನೋಡಿ, ಒಂದು ಸಣ್ಣ ಪುಟ್ಟ ಕ್ರೈಮ್ಗಳಾದಾಗ ಸ್ಥಳೀಯ ಪೊಲೀಸರು ಎಂಟ್ರಿ ಕೊಡ್ತಾರೆ, ಅದು ದೊಡ್ಡ ಮಟ್ಟಕ್ಕೆ ತಿರುವಾದಾಗ CID entry ಕೊಡುತ್ತೆ, ಅದಕ್ಕಿಂತ ದೊಡ್ಡ ಮಟ್ಟದಲ್ಲಿ ಚರ್ಚೆಗಳಾದಾಗ cbi ಅಂತ ಏಜೆನ್ಸಿಗಳು, ಸೆಂಟ್ರಲ್ ಏಜೆನ್ಸಿಗಳು ಎಂಟ್ರಿ ಆಗುತ್ತೆ. ಇಲ್ಲೂ ಕೂಡ DRI ಅಧಿಕಾರಿಗಳಿರ್ತಾರಲ್ಲ, ಇವರ ಕೆಲಸನೇ ಇದು. ಸ್ಮಗ್ಲಿಂಗ್ ಅಲ್ಲಿ ಅತಿ ದೊಡ್ಡ ಮೌಲ್ಯದ ಸ್ಮಗ್ಲಿಂಗ್ ಅನ್ನ ಮಾಡ್ತಾ ಇದ್ರೆ ಅದರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ಕಲೆ ಹಾಕೋದಕ್ಕೆ ಶುರುವಾಗ್ತಾರೆ, ಅವರನ್ನ ಫಾಲೋ ಮಾಡ್ತಿರ್ತಾರೆ, ಖಚಿತ ಮಾಹಿತಿ ಮೇರೆಗೆ ಅವರನ್ನ ಲಾಕ್ ಮಾಡುವಂತ ಕೆಲಸವನ್ನ ಕೂಡ ಮಾಡ್ತಾರೆ. ಇಲ್ಲಿಯೂ ಕೂಡ ಅದೇ ಆಗಿರೋದು. DRI ಅಧಿಕಾರಿಗಳಿಗೆ ಈ ರೀತಿಯಾಗಿ ರನ್ಯಾ ರಾವ್ ಚಿನ್ನದ ಬಿಸ್ಕೆಟ್ ಗಳನ್ನ ತಮ್ಮ ಒಳ ಉಡುಪಿನಲ್ಲಿ ಇಟ್ಕೊಂಡು ಬರ್ತಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದ್ದಂತೆ ದೆಹಲಿ ಕಸ್ಟಮ್ಸ್ ನಿಂದ ಥ್ರೂ ಇಂಟರ್ನ್ಯಾಷನಲ್ ಏರ್ಪೋರ್ಟ್ bengaluru ಗೆ ಕಾಂಟ್ಯಾಕ್ಟ್ ಮಾಡಿ ಈ ತರ ಒಬ್ಬ ಪ್ಯಾಸೆಂಜರ್ ಚಿನ್ನದ ಬಿಸ್ಕೆಟ್ ಗಳನ್ನ ಕಳ್ಳ ಮಾರ್ಗದಲ್ಲಿ ತರ್ತಿದ್ದಾರೆ ಅಂತ ಹೇಳಿದಾಗ ಚೆಕ್ ಮಾಡ್ತಾರೆ. ಸೊ ಈ ರೀತಿಯಾದಂತ ಇನ್ಫಾರ್ಮೇಶನ್ ಹೋಗುತ್ತೆ. ತಕ್ಷಣ ಇಲ್ಲಿದ್ದಂತ DRI ಅಧಿಕಾರಿಗಳು ಕೂಡ ಆಕೆಯನ್ನ ವಶಕ್ಕೆ ಪಡೆದುಕೊಂಡು ಸರ್ಚ್ ಮಾಡಿದಾಗ ಅಲ್ಲಿ ಕೆಜಿ ಗಟ್ಟಲೆ ಚಿನ್ನಗಳು ಸಿಕ್ಕತ್ತೆ. ಚಿನ್ನ ಸಿಗ್ತಾ ಇದ್ದಂತೆ ನೋಡಿ, 14 ಕೆಜಿ ಚಿನ್ನ ಅಂತಂದ್ರೆ ಕೋಟ್ಯಾಂತರ ರೂಪಾಯಿ ಇಲ್ಲಿ ವ್ಯವಹಾರ. ಸೊ ಇಲ್ಲಿ ಸ್ಮಗ್ಲಿಂಗ್ ಮಾಡ್ತಾ ಇರೋದು ಗೊತ್ತಾಗಿರೋದು, ಪಕ್ಕಾ ಗೊತ್ತಾಗಿರುವಂತಹ ಮಾಹಿತಿ ಹಿನ್ನೆಲೆಯಲ್ಲಿ DRI ಅಧಿಕಾರಿಗಳು ಅಲ್ಲಿ ನಿನ್ನೆ ಅವರು ಕಸ್ಟಡಿಗೆ ಕೇಳಬೇಕಾದ್ರೆ ನ್ಯಾಯಮೂರ್ತಿಗಳ ಮುಂದೆ ಒಂದಷ್ಟು ವಾದವನ್ನ ಮಂಡಿಸ್ತಾ ಇದ್ರು. ಇದರ ಹಿಂದೆ ದೊಡ್ಡ ಸಿಂಡಿಕೇಟ್ ವರ್ಕ್ ಮಾಡ್ತಾ ಇದೆ, ಪ್ರಭಾವಿಗಳ ಕೈವಾಡ ಇದೆ, ಒಂದಷ್ಟು ಜನ ಅಧಿಕಾರಿಗಳ ಕೈವಾಡ ಇದೆ.
ಬಂದೆ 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 ನನ್ನ ಜೊತೆ ಶ್ರೀಲಕ್ಷ್ಮಿ ಅವರು ಕೂಡ ಜಾಯ್ನ್ ಆಗಿ. ಶ್ರೀಲಕ್ಷ್ಮಿ, ನಿಮ್ಮಿಂದ ಕೂಡ ಅಪ್ಡೇಟ್ ಬಯಸ್ತಾ ಇದ್ದೀನಿ. ಜೊತೆಗೆ ನನಗೆ ಇಲ್ಲಿ ರನ್ಯಾ ಅವರ ಬಗ್ಗೆ ಕೇಳಲಿಕ್ಕಿರುವಂತದ್ದು.